ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ L Jeevan KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಬಸವನಗುಡಿ ವಿಧಾನಸಭಾ ಕ್ಷೇತ್ರದ MLA ಅಭ್ಯರ್ಥಿಯಾಗಿದ್ದಂಥವನು. ಇವತ್ತು ನಾವು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಗಿರಿನಗರ ವಾರ್ಡ್ನಲ್ಲಿದ್ದೀವಿ. ಇದು ನಮ್ಮ ವಾರ್ಡ್ನ ಪರಿಸ್ಥಿತಿ. ಹೇಳೋರು ಕೇಳೋರು ಯಾರು ಇಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿ ನಾವಿವತ್ತು ಇರುವಂಥದ್ದು ಗಿರಿನಗರದಲ್ಲಿ. ಇಲ್ಲಿಂದ ಸುಮಾರು 1-1.5 ಕಿಲೋಮೀಟರ್ ದೂರದಲ್ಲಿ ಶಾಸಕರ ಮನೆ, ಸಂಸದರ ಮನೆ. ಏನು ಬೆಂಗಳೂರು ದಕ್ಷಿಣದ ಸಂಸದರಾದಂತಹ BJPಯ ವಾಗ್ಮಿ ಯುವ ನಾಯಕ ಅಂತ ಹೇಳ್ಸ್ಕೊಳ್ಳುವಂತಹ ತೇಜಸ್ವಿ ಸೂರ್ಯ ಅವರು ಸಹ ಇಲ್ಲಿಂದ ಕೇವಲ 1-1.5 ಕಿಲೋಮೀಟರ್ ದೂರದಲ್ಲಿರುವಂಥವರು, ಶಾಸಕರು ಸಹ. ಇದು ಮಾಜಿ ಮೇಯರ್ ವೆಂಕಟೇಶ್ ಮೂರ್ತಿ ರಸ್ತೆ ಅಂತ, ಗಿರಿನಗರದ ಮಾಜಿ ಮೇಯರ್ ವೆಂಕಟೇಶ್ ಮೂರ್ತಿ ರಸ್ತೆ ಇದು. ಈ ರಸ್ತೆಯ ಕೊನೆಗೆ ಬಂದ್ರೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಜನರು ಇಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯ ಇದೆ ನೋಡ್ತಾ ಇದ್ದೀರಾ ನೀವು. ಕೆಲವೇ ಒಂದು 500 ಮೀಟರ್ ದೂರದಲ್ಲಿ ಗಿರಿನಗರದ ಪೊಲೀಸ್ ಸ್ಟೇಷನ್ ಇದೆ. ಇಲ್ಲಿ ಎರಡು, ಈಗ ನಾನು ನಿಮ್ಗೇನು ತೋರಿಸ್ತಾ ಇದ್ದೀನಿ, ಇದೊಂದು ಮತ್ತೆ ಪಕ್ಕದ್ದು ಅನಾಥರೈಸ್ ಆಗಿ ಅನಾಧಿಕೃತವಾಗಿ ಕಟ್ಟಿರುವಂತಹ ಎರಡು ಚೌಟ್ ಸಮುದಾಯ ಭವನಗಳು. ಏನು ರಾಜಕಾಲುವೆ ಪಕ್ಕ ಯಾವುದೇ ರೀತಿಯ ಕಟ್ಟಡಗಳು ಕಟ್ಟಂಗಿಲ್ಲ, ಆದ್ರೂ ಕಟ್ಕೊಂಡಿದ್ದಾರೆ. ಈ ರೀತಿಯಾಗಿ ಗಿರಿನಗರ ಗಬ್ಬೆದ್ದು ನಾರುತ್ತಾ ಇರೋದಕ್ಕೆ ಇದೊಂದು ಉದಾಹರಣೆಯನ್ನ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡ್ಬೋದು, ಸುಮಾರು ಒಂದು 6 ತಿಂಗಳಾಗಿರ್ಬೋದು ಇಲ್ಲಿ ಗಲೀಜನ್ನ ತಗ್ಸೋದಕ್ಕೆ BBMPಯ ಇಲ್ಲಿಯ ವಾರ್ಡ್ ಇಂಜಿನಿಯರ್ ಒಬ್ಬ ಅಯೋಗ್ಯ, ಅರುಣ್ ಕುಮಾರ್ ಅಂತ ಒಬ್ಬ ಅಯೋಗ್ಯ ಇದ್ದಾನೆ. ಅವನು ವಾರ್ಡ್ ಇಂಜಿನಿಯರ್ ಆಗೋದಕ್ಕೂ ಲಾಯಕ್ಕಿಲ್ಲ ಅಂತ ಕಾಣುತ್ತೆ. ವಾರ್ಡ್ನ ವಿಸಿಟ್ ಮಾಡ್ತಾನೋ ಇಲ್ವೋ ನನಗೆ ಗೊತ್ತಿಲ್ಲ. ಈ ರೀತಿ ಗಬ್ಬು ನಾರ್ತಾ ಇರುವಂತಹ ಗಿರಿನಗರ. ಸ್ಥಳೀಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಯಾಕೆ ಶಾಸಕರಿಗೆ ನಮ್ಮ ಏರಿಯಾ, ಅವ್ರು ಇರುವಂತಹ ಸ್ಥಳ, ಅವ್ರದೇ ವಾರ್ಡ್ ಇದು, ಅವ್ರ ವಾರ್ಡ್ ಚೆನ್ನಾಗಿರೋದು ಬೇಕಾಗಿಲ್ವಾ? ನನ್ಗಂತೂ ಅರ್ಥನೇ ಆಗ್ತಾ ಇಲ್ಲ. ಸ್ಥಳೀಯವಾಗಿ ಪೊಲೀಸ್ ಸ್ಟೇಷನ್ ಇದೆ. ಆ ಪೊಲೀಸ್ ಸ್ಟೇಷನ್ ವೆಹಿಕಲ್ಸ್ ಈಗ ಅವ್ರಿಗೂ ಸ್ಥಳ ಇಲ್ಲ. ಪೊಲೀಸ್ನವ್ರು ಕೇಳಿದ್ರೆ ನಾವೆಲ್ಲಿ ನಿಲ್ಸ್ಕೊಳ್ಳೋಣ ಸೀಸ್ ಆಗಿರೋ ಗಾಡಿಗಳನ್ನ ಅಂತಾರೆ. ಅವರು ಒಂದ್ ಕಡೆ ವೆಹಿಕಲ್ಗಳನ್ನ ನಿಲ್ಸಿದ್ದಾರೆ. ನೋಡ್ಬೋದು ನೀವು ಯಾವ ರೀತಿಯಾಗಿ ಗಿರಿನಗರ ಇದೆ ಅನ್ನೋದನ್ನ. ಇದು ಒಂದು ಉದಾಹರಣೆ, ಇದೊಂದು ಉದಾಹರಣೆ. ಏನು ವಾರಕ್ಕೊಂದ್ಸಲಿ ವಾರ್ಡ್ ಸಮಿತಿ ಸಭೆ ನಡೆಯುತ್ತೆ. ಆ ವಾರ್ಡ್ ಸಮಿತಿ ಸಭೆಗೆ ಬರುವಂತಹ ನೋಡಲ್ ಅಧಿಕಾರಿ ಅವ್ರಿಗಂತೂ ಪಾಪ ಹೆಂಗೆ ಅವ್ರ ಅಧಿಕಾರಿ ಆಗಿದ್ದಾರೆ, ನೋಡಲ್ ಆಫೀಸರ್ ಆಗಿದ್ದಾರೆ, ಆ ಸಭೆಯ ಅಧ್ಯಕ್ಷತೆಯನ್ನು ಅವ್ರು ಹೆಂಗೆ ವಹಿಸ್ತಾರೆ ಅನ್ನೋದಕ್ಕೆ ನಮಗೆ ನಿಜವಾಗ್ಲೂ ಹಾಸ್ಯ ಅನ್ಸುತ್ತೆ. ಯಾವುದೇ ರೀತಿಯ ದಮ್ಮು ತಾಕತ್ತು ಕೆಲಸದಲ್ಲಿ ಇರ್ಬೇಕಾದಂತಹ ಯಾವುದೇ ಒಂದು ತಾಕತ್ತಿರುವಂತ ವ್ಯಕ್ತಿ ತರನು ಕಾಣಿಸಲ್ಲ. ಅವ್ರ ಮಾತು ಯಾರು ಕೇಳೋದೇ ಇಲ್ಲ ಅಂತ ಕಾಣುತ್ತೆ. ಇದು ನಮ್ಮ ಅವ್ಯವಸ್ಥೆ. ಪಾಪ ಈ ಸ್ಥಳೀಯರು ಇಲ್ಲಿ ಅಕ್ಕಪಕ್ಕದ ಜನ ಯಾವ ರೀತಿ ಬದುಕ್ತಾ ಇದ್ದಾರೆ, ಹೆಂಗೆ ಇವತ್ತು ಏನು BBMP ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಡೆಂಗ್ಯೂ ಬರುತ್ತೆ, ಎಚ್ಚರದಿಂದ ಇರಿ, ನೀರು ಕಟ್ಟೋದಕ್ಕೆ ಬಿಡಬೇಡಿ, ಅಕ್ಕಪಕ್ಕ ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲೂ ನೀರನ್ನ ಸಂಗ್ರಹಿಸಬೇಡಿ ಅಂತ ಹೇಳಿ ಅಡ್ವರ್ಟೈಸ್ಮೆಂಟ್ಗಳ ಕೊಡ್ತಾರೆ. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಆದ್ರೆ ಇಲ್ಲಿ BBMP ಅವರೇ ಕ್ಲೀನ್ ಮಾಡಬೇಕಾಗಿರುವಂತಹ ಸ್ಥಳನ ಮಾಡ್ದಲೇನೆ ಅಡ್ವರ್ಟೈಸ್ಮೆಂಟ್ ಪಬ್ಲಿಸಿಟಿ ಮಾತ್ರ ಕೊಡ್ತಾರೆ. ಸರ್, ಇಲ್ಲಿ ಸ್ಥಳೀಯರು ಒಬ್ರು ಇದ್ದಾರೆ, ಅಂದ್ರೆ ಪಕ್ಕದ ಮನೆಯವರೇನೆ, ಇದೇ ಮನೆಯವರು. ಸರ್, ಇದು ಎಷ್ಟು ತಿಂಗಳಿಂದ ಇದೆ ಸರ್ ಈ ರೀತಿ?
ಇದು ಮಳೆ ಬಂದಾಗೆಲ್ಲ ಹೀಗೆ ಆಗುತ್ತೆ ಸರ್.
ಮಳೆ ಬಂದಾಗ ನೀರು ಹೋಗೋದಕ್ಕೆ ವ್ಯವಸ್ಥೆ ಇಲ್ವಾ?
ಹೋಗಲ್ಲ, ನೀರು ಹೋಗಲ್ಲ, ನೀರು ಹೋಗಲ್ಲ, ಕಟ್ಕೊಳ್ಳುತ್ತೆ. ಬಿಸಿಲು ಬಂದರೆ ಒಣಗುತ್ತೆ, ತಿರ್ಗಾ ಮಳೆ ಬಂದರೆ ಹಿಂಗೆ ಆಗುತ್ತೆ.
ಅಲ್ಲ, ಒಣಗುತ್ತೆ ಸರಿ, ಒಣಗಿಲ್ಲೇ ಇರುತ್ತೆ ತಾನೇ ಅದು?
ಒಣಗಲ್ಲೇ ಇರುತ್ತೆ, ಗಟ್ಟಿ ಆಗ್ಬಿಡುತ್ತೆ.
ಹಾ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಬೋರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಎಷ್ಟಲ್ಲಿ ಕೊಟ್ಟಿದ್ದೀರಾ ಸರ್ ಅಂದಾಜಾಗೆ?
ಸುಮಾರು ಸಲ ಹೇಳಿದ್ದೀವಿ, ಈ ಕಸ ಇದೆ, ಗಲೀಜಿದೆ, ತೆಗಿತಾ ಇಲ್ಲ, ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತ.
ಹಾ ಹಾ,
ಅವಾಗ ಯಾವಾಗ ಒಂದು ಸಲ ತೆಗಿತಾರೆ, ಬಟ್ ಇಲ್ಲಿ ಏನೂ ಮಾಡಿಲ್ಲ. ಈ ಕಡೆ ಅಲ್ಲಿ ಬಿದ್ದಿರೋ ಕಸ ತೆಗಿತಾರೆ.
ಅದು ಕಸ ಮಾಮೂಲಿ ಆಗುತ್ತೆ, ಅದು
ಇದು ಇಲ್ಲಿಂದ ಯಾರು ಏನು ಅಟೆಂಡ್ ಮಾಡಿಲ್ಲ.
ಇಲ್ಲಿ ಯಾರು ಅಟೆಂಡೇ ಮಾಡಿಲ್ಲ. ಈಗ ಇಂಜಿನಿಯರ್ ಕರ್ಸಿದ್ವಿ, ಹೇಳಿದ್ದಾರೆ, ನೋಡೋಣ. ಆದ್ರೂ ನೀವೆಲ್ಲ ಎಲ್ಲರೂ ಬಹುತೇಕವಾಗಿ ಇಲ್ಲಿ ಇರೋರೆಲ್ಲ ಸೀನಿಯರ್ ಸಿಟಿಸನ್ಸೇ. ಹಾ, ಬಹುತೇಕವಾಗಿ.
ಮೋಸ್ಟ್ಲಿ ಎಲ್ಲರೂ ಹೌದು ಸರ್,
ಹಾ,
ಅದೇ ಹೇಳ್ತಾ ಇದೀವಿ ಸರ್. ಅದನ್ನೇ ಈ ಕಡೆ ಬನ್ನಿ, ಈ ಕಡೆ
ಅಲ್ಲ, ಬರೀ ಇದು ಕಸ ಹಾಕೋದಲ್ಲ, ಇಲ್ಲೇ ರೀಸಸ್ ಎಲ್ಲ ಮಾಡಕ್ ಶುರು ಮಾಡಿ.
ಮುಂದೆ ಬನ್ನಿ ಸರ್.
ಅದೇ ಸರ್, ಅದು
ಈಗ ಏನಕ್ಕೆ ಅದಾಗುತ್ತೆ ಸರ್?
ನಂಗೆ ಗೊತ್ತಿಲ್ಲ.
ಇದನ್ನ ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ, ಈಗ ನಮ್ದು ಜಾಗ ನೀಟಾಗಿದ್ರೆ ಅದೆಲ್ಲ ಆಗಲ್ಲ.
ಸರಿ, ಯಾರು ಮಾಡಬೇಕದು?
ನೀವ್ ಹೇಳಿ ಸರ್, ಯಾರು ಮಾಡ್ಬೇಕು ಅಂತ.
ಕಾರ್ಪೊರೇಷನ್ ಅವ್ರು ಮಾಡಬೇಕು ಅಷ್ಟೇ.
ಹಾ, ಈಗ ನಮ್ಮ ಅದನ್ನ ಹೇಳ್ತಾ ಇರೋದು, ಇವತ್ತು ಬೆಂಗಳೂರಿನಲ್ಲಿ BBMP ಇಲ್ಲ, BBMP ಸತ್ತೋಗಿದೆ,
ಇಲ್ಲ ಕಾರ್ಪೊರೇಟರ್ಸು ಇಲ್ಲ,
ಸೊ ಹೀಗೆ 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 ಇರೋಣ.
ಕಾರ್ಪೊರೇಷನ್ ಸತ್ತೋಗಿದೆ ಇವತ್ತು. ಹೌದು, ಇವತ್ತು ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಇಂಥ ವ್ಯವಸ್ಥೆ ಇದೆ. ದಯಮಾಡಿ ನಾಗರಿಕರು ಅರ್ಥ ಮಾಡ್ಕೋಬೇಕು. ಇವಾಗ ನೋಡಿ ಸರ್, ಇವತ್ತು ನೋಡೋಣ, ನಾನು ಅವನನ್ನು ಕರ್ಸಿದ್ದೀನಿ, ಒಬ್ಬ ವಾರ್ಡ್ ಇಂಜಿನಿಯರ್ ಬಂದಿದ್ದ, ಅವ್ನಿಗೆ ಹೇಳಿದ್ದೀನಿ ಇವತ್ತು ಕ್ಲೀನ್ ಮಾಡು ಅಂತ. ಯಾಕೆ ಇದನ್ನ ತೋರಿಸ್ತಾ ಇದೀವಿ ಅಂದ್ರೆ ಅಟ್ಲೀಸ್ಟ್ ಈ ಮುಖಾಂತರನಾದ್ರೂ ಅವ್ರಿಗೊಂಚೂರು ಅವೇರ್ನೆಸ್ ಬರ್ಬೇಕಲ್ಲ. ಅವ್ರು ಯಾರೋ 4-5 ಜನ ಇದ್ದಾರೆ. ಈಗ ಝೋನಲ್ ಕಮಿಷನರ್ ಅಂತ ಒಬ್ರು ಇದ್ದಾರೆ, ಜಾಯಿಂಟ್ ಕಮಿಷನರ್ ಇದ್ದಾರೆ, AE, AEE, executive ಇಂಜಿನಿಯರ್ಗಳಿದ್ದಾರೆ. ಏನ್ ಮಾಡೋದಕ್ಕೆ? ಇವತ್ತು ನಮ್ಮ ಏರಿಯಾನ ನಾವೇ ಕ್ಲೀನಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ಯಾರು ಮಾತಾಡ್ತಾರೆ ಸರ್? ಈಗ ನೀವೆಲ್ಲ ದೂರ ಸಲ್ಲಿಸಿದ್ದೀರಾ, ನೀವೇನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಮಾಡಿದ್ರೆ ನಾವು ಸಹಕಾರ ಕೊಡ್ಬೋದು.
ನೀವು
ಕಂಪ್ಲೇಂಟ್ ಅಂತ ಯಾರಿಗೆ ಕೊಡಬೇಕದು?
ನೋಡಿ, ಇವತ್ತು ಜನರಿಗೆ ನಾವ್ ಯಾರಿಗೆ ದೂರ ಸಲ್ಲಿಸ್ಬೇಕು, ಯಾರಿಗೆ ಕೊಡ್ಬೇಕು? ಯಾಕೆಂದ್ರೆ ಗಿರಿನಗರದಲ್ಲಿ ಇರುವಂತಹ ವಾರ್ಡ್ ಆಫೀಸು ಬಹುತೇಕವಾಗಿ ಬಾಕ್ಲೆ ಹಾಕಿರುತ್ತೆ,
ಕರ್ನಾಟಕ ರಕ್ಷಣಾ ವೇದಿಕೆ
ಬಹುತೇಕವಾಗಿ ಬಾಕ್ಲೆ ಹಾಕಿರುತ್ತೆ. ಪಾಪ ಇಲ್ಲಿಯ ಸ್ಥಳೀಯರಿಗೆ ನಾವ್ ಎಲ್ಲಿ ದೂರ್ ಕೊಡ್ಬೇಕು ಅನ್ನೋಂತಾನೆ ಮಾಹಿತಿನೇ ಇಲ್ಲ. ಹಾಗಾಗಿ ಇವತ್ತು ಈ ವಿಚಾರನ ಇಲ್ಲಿನ ಝೋನಲ್ ಕಮಿಷನರ್ಗೂ ಈ ವಿಡಿಯೋ ಲಿಂಕ್ ಅನ್ನ ಕಳಿಸ್ತೀನಿ.
ಸಾಯಂಕಾಲದವ್ರಿಗೆ ಮಾಡಿದೆ, ಏನು ಫೋನ್ ಮಾಡಿ ಅಂತ.
ಮತ್ತೆ ಏನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಧರಣೇಂದ್ರ ಕುಮಾರ್ ಅವರು ಸುಮಾರು ವರ್ಷ ಬಸವನಗುಡಿಯಲ್ಲೇ ಗೂಟ ಹೊಡ್ಕೊಂಡು ಕೂತಿದ್ದಂತ ಅಧಿಕಾರಿ ಕೇವಲ 6 ತಿಂಗಳು ನಾಮಕಾವಸ್ಥೆಗೆ ಊರೆಲ್ಲ ಸುತ್ಕೊಂಡ್ಬಂದು ಮತ್ತೆ ಬಸವನಗುಡಿನೇ ಚೆನ್ನಾಗಿದೆ ಅಂತೇಳಿ ಬಸವನಗುಡಿಗೆ ಬಂದು ಕೂತಿರುವಂತಹ ಅವನೊಬ್ಬ ಪರಮ ಭ್ರಷ್ಟ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಧರಣೇಂದ್ರ ಕುಮಾರ್, ಇವತ್ತು ಆ ವ್ಯಕ್ತಿಗೂ ಈ ವಿಡಿಯೋವನ್ನ ಕಳಿಸ್ತೀನಿ. ನೋಡೋಣ ಅವನು ಎಷ್ಟೋ ಇದಾಗಿ ಬಸವನಗುಡಿಗೆ ಮತ್ತೆ ಬಂದಿದ್ದಾನಲ್ಲ, ಯಾವ ರೀತಿಯಾಗಿ ಈ ಕೆಲಸವನ್ನ ಮಾಡಿಸ್ತಾನೆ. ಮತ್ತೆ ಇದು ನಮಗೆ ಬೇಕಾಗಿರುವಂತದ್ದು ಶಾಶ್ವತವಾದಂತ ಪರಿಹಾರ. ತಾತ್ಕಾಲಿಕವಾಗಿ ಬಂದು ಇಲ್ಲಿರುವಂತ ಕ್ಲೀನ್ ಮಾಡ್ಬಿಟ್ಟು ಹೋಗೋದಲ್ಲ, ಇದಕ್ಕೆ ಒಂದು ಪರ್ಮನೆಂಟ್ ಆಗಿ ಈ ರೀತಿ ನೀರು ನಿಲ್ಬಾರ್ದು ಅನ್ನೋದಕ್ಕೆ ನಮಗೆ ಪರ್ಮನೆಂಟ್ ಆದಂತ ಒಂದು ಸೊಲ್ಯೂಷನ್ ಮಾಡ್ಬೇಕು. ಯಾಕೆಂದ್ರೆ ಇಲ್ಲಿದೆ ಮೋರಿ ಇದೆ, ಇಲ್ಲಿ ನೀರು ಹೋಗೋದಕ್ಕೆ ಅಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ. ನಾನು ಅಲ್ಲಿ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ ಅಂದ್ರೆ ಅಲ್ಲೇ ಹೋಗಿ ತೋರಿಸ್ತಿದ್ದೆ. ನೋಡ್ಬೋದು ನೀವು, ಇಲ್ಲಿ ಅಲ್ಲಿ ಜಾಗ ಇದೆ, ಆದ್ರೆ ಅಲ್ಲಿ ನೀರು ಹೋಗೋದಕ್ಕೆ ವ್ಯವಸ್ಥೆಯನ್ನ ಮಾಡೋದಕ್ಕೆ ಇವ್ರ ಕೈಲಿ ಸಾಧ್ಯ ಆಗಿಲ್ಲ. ನೋಡೋಣ ಇದನ್ನ ಯಾವ ರೀತಿ ಇವರು ಇದನ್ನ ಪರಿಹರಿಸ್ತಾರೆ, ಮತ್ತೆ ಶಾಶ್ವತವಾದಂತ ಒಂದು ಪರಿಹಾರವನ್ನ ಬೇಕು. ಈಗ ಇಲ್ಲೊಂದು ವೆಹಿಕಲ್ ನಿಂತಿದೆ, ಈಗ ಯಾವುದೋ ಒಂದು ಹೇಳ್ತಾರೆ BBMP ಅವರು, ಇಲ್ಲಿ ಯಾವ್ದೋ ಒಂದು ವೆಹಿಕಲ್ ನಿಂತ್ಬಿಟ್ಟಿದೆ, ನಮ್ಗೆ ಕೆಲಸ ಮಾಡ್ಸೋದಕ್ಕಾಗಲ್ಲ ಅಂತ. ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಇದೆಯಪ್ಪ, ಅವ್ರಿಗೆ ಹೇಳಿದ್ರೆ ಇದನ್ನ ಮೇಲಕ್ಕೆ ಶಿಫ್ಟ್ ಮಾಡ್ತಾರೆ. ಈಗ ಯಾಕಂದ್ರೆ ಬೇರೆ ಗಾಡಿಗಳೆಲ್ಲ ನಿಂತಿಲ್ವಾ, ಶಿಫ್ಟ್ ಮಾಡ್ತಾರೆ. ಆದ್ರೆ ಮಾಡುವಂತ ಮನಸ್ಥಿತಿ ಇರಬೇಕು. ಸ್ಥಳೀಯವಾಗಿ ಇಂಜಿನಿಯರು, ವಾರ್ಡ್ ಇಂಜಿನಿಯರು ಏನ್ ನಿದ್ದೆ ಮಾಡ್ತಾ ಇದ್ದಾನ? ವಾರ್ಡ್ ಇಂಜಿನಿಯರ್ ನಿದ್ದೆ ಮಾಡ್ತಾ ಇದ್ದಾನ? ಅವ್ನ್ ಜ್ಞಾನ ಬೇಡವಾ? ನಂದು ವಾರ್ಡ್ ಇದು, ಅವನದು ಇದು ಜವಾಬ್ದಾರಿ, ಅವನ ವಾರ್ಡನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿ ವಾರ್ಡ್ ಇಂಜಿನಿಯರ್ಗಿದೆ. ಆದ್ರೆ ಇವತ್ತು ಇಲಾಖೆ ಇಲ್ಲ, BBMP ಸತ್ತೋಗಿದೆಯಲ್ಲ, ನಿಷ್ಕ್ರಿಯ ಆಗ್ಬಿಟ್ಟಿದೆ. ಝೋನಲ್ ಕಮಿಷನರು, ಜಾಯಿಂಟ್ ಕಮಿಷನರು ಬರ್ತಾರೆ, ಶೋ ಕೊಡ್ತಾರೆ, ಹೋಗ್ತಾರೆ. ಈ ಪರಿಸ್ಥಿತಿಗಳನ್ನ ಯಾರು ನೋಡ್ತಾ ಇದ್ದಾರೆ ಇವತ್ತು? ನೋಡುವಂತ ವ್ಯವಸ್ಥೆ ಎಲ್ಲಿದೆ? ಜನ ಪ್ರಶ್ನೆ ಮಾಡಬೇಕು. ದಯಮಾಡಿ BBMP ಯಾರು BBMP ವ್ಯಾಪ್ತಿಗೆ ಬರುವಂತ ಜನ ನೀವೆಲ್ಲ ಪ್ರಶ್ನೆ ಮಾಡಬೇಕು. ಸಾಧ್ಯ ಆದ್ರೆ ಇವತ್ತು ಏನು ಸಾಮಾಜಿಕ ಜಾಲತಾಣಗಳಿದಾವೆ, ದಯವಿಟ್ಟು ಒಂದು ಟ್ವೀಟ್ ಮಾಡೋದು, ಫೇಸ್ಬುಕ್ ಅಲ್ಲಿ ಶೇರ್ ಮಾಡೋದು, ಅಥವಾ ಆನ್ಲೈನ್ ಅಲ್ಲಿ ಮೇಲ್ ಹಾಕೋದು, ಆ ಕೆಲಸಗಳನ್ನ ಬೆಂಗಳೂರಿನ ನಾಗರಿಕರು ಮಾಡಬೇಕು. ನಮ್ಮ ಏರಿಯಾನ ಇವತ್ತೇನು ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳುವಂತ DK Shivakumar, ನಾವು ನೋಡಿದಂಗೆ 2 ವರ್ಷಗಳಲ್ಲಿ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಇವತ್ತು ಬೆಂಗಳೂರು ನಾಶ ಆಗೋಗ್ತಾ ಇದೆ. ಬ್ರ್ಯಾಂಡ್ ಅಲ್ಲ, ಇವತ್ತು ಕೊಚ್ಚೆ ಬೆಂಗಳೂರು, ಈ ರೀತಿಯಾದಂಥ ಈ ಬೆಂಗಳೂರಾಗಿದೆ. ಈ ವ್ಯವಸ್ಥೆನ ನಾವು ಸರಿ ಮಾಡಬೇಕು ಅಂದ್ರೆ ಜನರು ಧ್ವನಿ ಎತ್ತಬೇಕು, ಜನರು ಮಾತಾಡಬೇಕು. ಇಷ್ಟನ್ನ ಹೇಳ್ತಾ ನೋಡೋಣ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಕೊನೆ ಪಕ್ಷ ನಮ್ಮ executive engineer Dharanendra Kumar AAA Kumar ಅವ್ರಿಗೆ ತಲುಪಿಸುವಂತ ಕೆಲಸ ಮಾಡೋಣ. ಇವತ್ತು ನಾಳೆಯಲ್ಲಿ ಇದು ಮುಗೀಲಿ, ಇದನ್ನ ಶಾಶ್ವತವಾದಂತ ಒಂದು ಪರಿಹಾರವನ್ನ ಇದಕ್ಕೆ ಕಲ್ಪಿಸ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ನಮಸ್ಕಾರ.